ಭಾವುಕನಾಗಿದ್ದೀನಿ ಸರ್. ನಾನು ನಿಜವಾಗ್ಲೂ ನಾನು ಭಾವುಕನಾಗಿದ್ದೀನಿ. ಯಾಕಂದರೆ ನಾನು 16 ವರ್ಷ ಕಂಡಂಥ ಕನಸು ಏನು ಸಿನಿಮಾ ರಂಗಕ್ಕೆ ಬಂದು ನಾನು ಡೈರೆಕ್ಟರ್ ಆಗ್ಬೇಕು ಅನ್ನೋದು ಇವತ್ತು ನನಸಾಗಿದೆ. ಕ್ಲೈಮ್ಯಾಕ್ಸಲ್ಲಿ ಎಲ್ಲರೂ ಭಾವುಕರಾದಂಗೆ ನಾನು ಭಾವುಕ ಆದೆ. ಅಂದರೆ ನಾನೊಬ್ಬ ಈ ಸಿನಿಮಾ ನಿರ್ದೇಶನ ಮಾಡಿದ್ರು ಕೂಡ ಅದು ನಾನೇ ತೆರೆಗೆ, ಅಂದರೆ ಆ ಬೆಳ್ಳಿ ಪರದೆಗೆ ಅಂಟ್ಕೊಬಿಟ್ಟೆ. ಅಂದರೆ ಅಳು ಬಂದ್ಬಿಡ್ತು. ಸಿನಿಮಾ ಚೆನ್ನಾಗಿ ಮಾಡಿದ್ವಿ, ಎಲ್ಲ ಕಡೆ ಒಳ್ಳೆ ರಿಪೋರ್ಟ್ ಬರ್ತಾ ಇದೆ. ಈಗ ನೋಡಿ, ಪಕ್ಕದ ಮನೆ ಊಟನ ತುಂಬ ತಿಂದ್ಬಿಟ್ಟಿದೀವಿ, ನಮ್ಮ ಮನೇಲೆ ಒಳ್ಳೆ ಊಟ ಮಾಡಿದೀವಿ, ಅಂದರೆ ಸಿನಿಮಾ ಮಾಡಿದೀವಿ. ಬಂದು ದಯವಿಟ್ಟು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ಲರೂ ಕಲ್ಟ್ ಕತೆ, ಕ್ಲಾಸಿಕ್ ಕತೆ. ಮತ್ತೆ ಒಬ್ಬರು ಹೇಳ್ತಾ ಇದ್ರು, ಪ್ರೇಮಿಗಳಿಗೆ ಗುಂಡಿಗೆ ಡಬಲ್ ಇರ್ಬೇಕಂತ ಈ ಪಿಕ್ಚರ್, ಈ ಸಿನಿಮಾ ನೋಡ್ಬೇಕಂತ. ಸೊ ಆ ಥರ ಎಲ್ಲ ರಿಪೋರ್ಟ್ಸ್ ಬರ್ತಾ ಇದೆ. ದಯವಿಟ್ಟು ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುವಂಥ ಸಿನಿಮಾ ಇದು. ಅಂದರೆ A class, B class, C class ಅಂತ ಎಲ್ಲ ವರ್ಗಕ್ಕೂ ಸಲ್ಲತಕ್ಕಂಥ ಸಿನಿಮಾ ಇದು. ಕೆರೆಬೇಟೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾರೆ. ಈಗ ನಾನು ಹೇಳ್ತಿಲ್ಲ, ಯಾಕಂದ್ರೆ ನಾನು ಹೇಳಿದೆ ಮೀಡಿಯಾದಲ್ಲಿ, ನಾನು ಮಾತಾಡಲ್ಲ, ಸಿನಿಮಾ ಮಾತಾಡುತ್ತೆ ಅಂತ. ಈಗ ಸಿನಿಮಾ ಮಾತಾಡ್ತಾ ಇದೆ. ದಯವಿಟ್ಟು ಈ ಮಾತನ್ನ ಏನ್ ಗೊತ್ತಾ, ಪಬ್ಲಿಸಿಟಿ ನಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಮಾಡಿದೀವಿ. ಮಾತು ಅನ್ನೋದು ಹೆಂಗೆ ಅಂದ್ರೆ, ಎಷ್ಟು ಶಕ್ತಿ ಇದೆ ಅಂದ್ರೆ, ಮೌತ್ ಟಾಕಿಗೆ ಎಷ್ಟು ಶಕ್ತಿ ಇದೆ ಅಂದ್ರೆ, ಮಾತಾಡ್ತಾ ಮಾತಾಡ್ತಾ ಸಿನಿಮಾ ಜನ ಬರ್ತಾರೆ. ಅಂದ್ರೆ ನೀವು ಒಬ್ರು ನೋಡಿದೀರಾ, ಒಂದಿಬ್ರು ಜನರಿಗೆ ಸಿನಿಮಾ ಚೆನ್ನಾಗಿದೆಯಪ್ಪ ಅಂದ್ರೆ ಬರ್ತಾರೆ. ಸೊ ಆ ಕೆಲಸ ಆಗ್ಬೇಕು ಕನ್ನಡ ಇಂಡಸ್ಟ್ರಿಗೆ, ಇದಾಗಬೇಕು. ನೋಡಿ, ಮೊನ್ನೆ ಯಾವುದೋ ಮಲಯಾಳಂ ಸಿನಿಮಾಗೆ.